Hi guys, welcome back to my channel. So ನಾನಿವತ್ತು ನಲ್ಲಿಕಾಯಿ, ಬೆಟ್ಟದ ನೆಲ್ಲಿಕಾಯಿ ಜ್ಯೂಸ್ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಎಂಟರಿಂದ ಒಂಬತ್ತು ನೆಲ್ಲಿಕಾಯಿ ತೊಗೊಂಡಿದ್ದೀನಿ. ನೆನ್ನೆ ತೊಗೊಂಬಂದಲ್ವ, ಸೊ ಸರಿ ಅಂದ್ಕೊಂಡು ಈಗೆಲ್ಲ ರೆಡಿ ಮಾಡ್ತಾಯಿದ್ದೀನಿ. ಇದನ್ನು ನೀಟಾಗಿ ವಾಶ್ ಮಾಡಿ ಕಟ್ ಮಾಡ್ತಾಯಿದ್ದೀನಿ. ಇದು ಯಾ ಎಷ್ಟು ದಪ್ಪ ಆಯಿತು ಅಥವಾ ಸಣ್ಣ ಆಯಿತು, ಯಾವ ಥರ ಬೇಕಾದರೂ ನೀವು ಕಟ್ ಮಾಡ್ಕೋಬೋದು. ನಾನಿಲ್ಲಿ ಕಟ್ ಮಾಡಿ ಈಗ ನೆಲ್ಲಿಕಾಯಿ ಜ್ಯೂಸ್ ಮಾಡ್ತಾಯಿದ್ದೀನಿ. ನನ್ನ ಮಗಳು ಇಲ್ಲಿ ನೋಡ್ತಾ ಇದ್ದಾಳೆ, ನಮ್ಮಮ್ಮ ಏನೋ ಮಾಡ್ತೈತಲ್ಲ ಅಂತ. ಸೊ ಬೇಗ ಬೇಗ ಕಟ್ ಮಾಡಿ ಈಗ ನೆಲ್ಲಿಕಾಯಿ ಜ್ಯೂಸ್ ಮಾಡಿ ಫ್ರೀಯಾಗಿದ್ದಾಗ ಈ ಥರ ಮಾಡಿ ಇಟ್ಕೊಂಬಿಟ್ರೆ ನಾವು ಡೈಲಿ ಯೂಸ್ಗೆ ಚೆನ್ನಾಗಿರುತ್ತೆ. ಆವಾಗಲೇ ಎದ್ದು ಇದೆಲ್ಲ ಕಟ್ ಮಾಡಿ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ಟೈಮು ಆಗ್ತತೆ. ಇತ್ಲಾಗೆ ಮಕ್ಕಳಿಗೆ ಬೇಗ ತಿಂಡಿ ಮಾಡೋದಕ್ಕೂ ಆಗೋದಿಲ್ಲ. ಸೊ ಹಾಗಾಗಿ ಇಲ್ಲಿ ನನ್ನ ಮಗಳು ತೀಟೆ ಮಾಡ್ತಾವಳೆ. ಇಲ್ಲಿ ಕಟ್ ಮಾಡಿರೋದ ತಗೊಂಡು ತಿಂತಾ ಇದ್ದಾಳೆ. ಆ ಕಹಿ ಆಗಿರೋದಕ್ಕೆ ಮುಖ ನೋಡಿ ಹೆಂಗೆ ಮಾಡ್ತಾವಳೆ. ಮಕ್ಕಳಿಗೆ ಈ ಥರ ಕೊಡೋದ್ರಿಂದ ಒಳ್ಳೆಯದು. ಆ್ಯಂಡ್ ಅವಳು ಜಾಸ್ತಿ ತೀರಾ ತಿನ್ನೋದೇ ಇಲ್ಲ, ಕಹಿ ಹುಳಿ ಅನ್ನೋದೇನೂ ಇಲ್ಲ, ಚೆನ್ನಾಗಿ ತಿಂತಾಳೆ. ಹುಳಿ ಆಯಿತು, ಕಹಿ ಆಯಿತು. ಸ್ಟಾರ್ಟಿಂಗ್ ಒಂಚೂರು ಅವಳಿಗೆ ಇದಾಗ್ತತೆ, ಹುಳಿ ಅನ್ನಿಸ್ತತೆ, ಆಮೇಲೆ ಅವಳು ಚೆನ್ನಾಗಿ ತಿಂತಾಳೆ. ಸೊ ಅವಳಿಗೂ ಈ ಥರ ಜ್ಯೂಸ್ ಎಲ್ಲ ಇಷ್ಟ ಆಗುತ್ತೆ. ನನ್ನ ಜೊತೆ ಡೈಲಿ ಕ್ಯಾರೆಟ್ ಜ್ಯೂಸ್ ಕೂಡ ಕುಡಿತಾಳೆ. ನೋಡಿ ಇಲ್ಲಿ ಹೆಂಗೆ ತಲೆ ಹರಟೆ ಮಾಡ್ತಿದ್ದಾಳೆ ಅಂತ. ಸೊ ನಾನಿಲ್ಲಿ ಈ ಥರ ನೀಟಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ನಾನು ಒಂದು ಸ್ವಲ್ಪ ಒಂದೆರಡರಿಂದ ಮೂರು ಕಡ್ಡಿ ಬೇವಿಂಗ್ ಸಾರಿ ಏನದು ಕರಿಬೇವು ಕರಿಬೇವು ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಈಗ ಬೆಟ್ಟದ ನೆಲ್ಲಿಕಾಯಿ, ಕರಿಬೇವು, ಸ್ವಲ್ಪ ನೀರು ಹಾಕ್ಬಿಟ್ಟು ಇದನ್ನು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ಳೋ ಅಂಥದ್ದು. ನಿಮಗೇನಾದರೂ ಸ್ವಲ್ಪ ಕಹಿ ಕಹಿ ಅನಿಸುತ್ತಿದ್ರೆ ನೀವು ಇದಕ್ಕೆ ಒಂಚೂರು ಬೆಲ್ಲ, ಹಾಗೆ ಒಂಚೂರು ನಿಂಬೆಹಣ್ಣು ಆ್ಯಂಡ್ ಸ್ವಲ್ಪ ಉಪ್ಪು ಕೂಡ ನೀವು ಆ್ಯಡ್ ಮಾಡ್ಬೋದು. ನನಗೆ ಯಾವುದೇ ಥರ ಫ್ಲೇವರ್ ಬೇಡ, ನನಗೆ ಇದು ನ್ಯಾಚುರಲಾಗೆ ಕುಡಿಯೋದಕ್ಕೆ ಇಷ್ಟ ಆಗುತ್ತೆ. ಯಾಕಂದರೆ ಏನಾದರೂ ನಾವು ಒಂದು ಕನ್ಸ್ಯೂಮ್ ಮಾಡ್ತೀವಿ, ಒಂದು ಕುಡಿತೀವಿ ಅಂತಂದರೆ ಅದು ನ್ಯಾಚುರಲಾಗಿದ್ದರೆ ಚೆನ್ನಾಗಿರುತ್ತೆ. ನಾವು ಬಾಯಿ ರುಚಿಗೆ ಹೋಗ್ಬಾರ್ದು, ಅದು ಅದರಿಂದ ನಮ್ಗೆ ಎಲ್ಪ್ ಆಗುತ್ತೋ ಅದನ್ನು ಅಷ್ಟೇ ನೋಡ್ಕೋಬೇಕು. ಸೊ ನಾನಿಲ್ಲಿ ರುಬ್ಬಿ ಸೋಸ್ಬಿಟ್ಟು ಫ್ರೀಝರಲ್ಲಿ ಇಡ್ತಾಯಿದ್ದೀನಿ. ಸೊ ಇದರಲ್ಲಿ ನಾನು ಡೈಲಿ ಎರಡರಿಂದ ಮೂರು ಸ್ಕ್ಯೂಬು ತಗೊಂಡು ನಾನು ಕುಡಿತೀನಿ, ಬಿಸಿನೀರಿಗೆ ಹಾಕ್ಕೊಂಬಿಟ್ಟು. ಚೆನ್ನಾಗಿರುತ್ತೆ ಒಂಥರ. ಆ್ಯಂಡ್ ಡೈಲಿ ಮಾಡೋದಕ್ಕೆ ಬೋರ್ ಆಗುತ್ತೆ ಆ್ಯಂಡ್ ಟೈಮು ಕೂಡ ಇರೋದಿಲ್ಲ. ಸೊ ಹಾಗಾಗಿ ನಾನು ಈ ಥರ ಮಾಡಿಟ್ಕೊಂಡಿದ್ದೀನಿ. ಈಗ ಸ್ವಲ್ಪ ಮಿಕ್ಕಿತ್ತು, ಸರಿ ಕುಡಿಯೋಣ ಅಂತ ಹೇಳ್ಬಿಟ್ಟು ಕುಡಿತಾ ಇದ್ದೀನಿ. ನನ್ನ ಮಗಳಂತೂ ಕು ಅಮ್ಮಮ್ಮ ನನಗೆ ಕೊಡು, ನನಗೆ ಕೊಡು, ಮುಷ್ಣಿ ನೋಡು ಹೆಂಗೆ ಮಾಡ್ತಾಳೆ ಅಂತ ಇಷ್ಟ ಅವಳಿಗೆ, ಆದ್ರೂ ಬಿಡಲ್ಲ, ಕುಡಿತಾಳೆ.
ಆ್ಯಂಡ್ ಚೆನ್ನಾಗಿರುತ್ತೆ, ಹೆಲ್ತಿ ಹೇರ್ಗಾಗಿರ್ಬೋದು, ನಿಮ್ಮ ಸ್ಕಿನ್ಗೆ ಮತ್ತು ಏನಾದರೂ ವೆಯ್ಟ್ ಲಾಸ್ಗೆ ತುಂಬಾ ಒಳ್ಳೆಯದು. ಸೊ ಅದಾಗಿ ಒನ್ ಅವರ್ ಬಿಟ್ಟಾದಮೇಲೆ ನಾನಿಲ್ಲಿ ಅಮ್ಮ ಬೆಳಗ್ಗೆನೇ ಮುದ್ದೆ ಸೊಪ್ಪು ಮಾಡಿತ್ತು. ನಮಗೆ ತಿಂಡಿಗಿಂತ ಮುದ್ದೆನೇ ಇಷ್ಟ ಆಗುತ್ತೆ. ಸೊ ತಿಂಡಿ ಟೈಮಲ್ಲಿ ಮುದ್ದೆ ಕೂಡ ನಾವು ತಿಂತೀವಿ. ಅಮ್ಮ ಸೊಪ್ಪು ಮುದ್ದೆ ಮಾಡಿದ್ರು, ಊಟ ಮಾಡಿದ್ವಿ. ಅದಾದಮೇಲೆ ಮೇ ಬಿ ಹನ್ನೆರಡೂವರೆ ಹನ್ನೊಂದು ಗಂಟೆ ಆಗಿತ್ತು ಅನಿಸುತ್ತೆ. ಆವಾಗ ಫುಲ್ ಮಳೆ ಬರ್ತಾಯಿತ್ತು, ಜಿನಿ ಜಿನಿ ಅಂತಿತ್ತು. ಸೊ ಹಾಗೆ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ಮಳೆ ಬಂದಿರೋದಕ್ಕೆ ಅವು ಮಣ್ಣಿನ ಫ್ಲೇವರ್ ಅಂತೂ ಸಖತ್ತಾಗಿತ್ತು. ತುಂಬ ಚೆನ್ನಾಗಿತ್ತು ವಾತಾವರಣ ಮಾತ್ರ ಇವತ್ತು.
ಆಹಾ,
Wow, money, money.
ಮಳೆ. ಹ್ಮ್ wow, super.
Wow, super, super.
Wow,
Wow, super.
ಏನಪ್ಪ ಮಳೆ ಮಳೆ ಬರ್ತೈತಾ?
Money. Mm.
Super.
Super, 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 super.
Wow, love you.
ಅದು.
ಏ ಬಂದಾನ.
ಅಬ್ಬಾ.
ಏನ್ ಬೇಕಾ?
ಆ್ಯಂಡ್ ನಾವಿಲ್ಲಿ ಸಂಜೆ ಊರಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ನಮ್ಮ ಹಳ್ಳಿಗೆ ಹೋಗ್ತಾ ಇದ್ದೀವಿ. ಹಾಗೆ ಇಲ್ಲಿ ಬೇಕ್ರಿಲಿ ಏನಾದರೂ ಮಕ್ಕಳಿಗೆ ತಿಂಡಿ ತಗೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಸೊ ತಗೊಂಡು ಈಗ ಬಂದ್ವಿ. ಇದು ನನ್ನ ಗಂಡನ ಮನೆ, ಅಂದರೆ ನಮ್ಮ ತೇಜು ಮನೆ. ಸೊ ಹೀಗೆ ಪುಟ್ಟದಾಗಿ ಇದೆ, ಬಡವ್ರ ಮನೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಆ್ಯಂಡ್ ಇವರು ನಮ್ಮ ಮಾವನ ಹೆಂಡ್ತಿ. ಆ್ಯಂಡ್ ಇಲ್ಲಿ ಕೂತ್ಕೊಂಡಿರೋದು ನಮ್ಮ ಮಾವ, ನಮ್ಮ ತೇಜು ಅವ್ರ ಅಪ್ಪಾಜಿ. ಆ್ಯಂಡ್ ಬೆಳಗ್ಗೆ ತೋರಿಸ್ತೀನಿ ವಿಡಿಯೋದಲ್ಲಿ ಮನೆ ಕಂಪ್ಲೀಟಾಗಿ. ಆ್ಯಂಡ್ ಎಲ್ರೂ ತುಂಬ ಖುಷಿಪಟ್ಟರು. ಫೋನ್ ಮೇಲೆ ಫೋನ್ ಮಾಡ್ತಾಯಿದ್ರು, ಬರ್ರಿ ಬರ್ರಿ ಹಬ್ಬ ಎಲ್ರೂ ಬಂದಿದ್ದಾರೆ, ನೀವೇ ಇನ್ನೂ ಬಂದಿಲ್ಲ, ಬನ್ನಿರಿ ಬನ್ನಿರಿ ಅಂತ ಕಾಲ್ ಮೇಲೆ ಕಾಲ್ ಮಾಡ್ತಾಯಿದ್ರು. ಸರಿ ಅಂದ್ಕೊಂಡು ಸಂಜೆನೇ ಒಂದು ಏಳು, ಸಂಜೆ ಎಲ್ಲ ನೈಟು ಏಳುವರೆ ಎಂಟು ಗಂಟೆ ಆಗಿತ್ತು ಆವಾಗಲೇ.
ಬಂದ್ವಿ ಆಟೋದಲ್ಲಿ. ಸೊ ಇಲ್ಲಿ ಅವ್ರ ದೊಡ್ಡಪ್ಪನ ಜೊತೆ ಆಟ ಆಡ್ತಾ ಇದ್ದಾಳೆ. ಅವ್ರ ಅಪ್ಪಾಜಿ ಕಾಲ್ ಮಾಡಿದ್ದಾರೆ. ಸೊ ಮಾತಾಡ್ತಾ ಮಾತಾಡ್ತಾ ಇದ್ದಾರೆ. ನಮ್ಮ ಸು ನಮ್ಮ ತೇಜು ಬಂದು ಬಿಟ್ಟು ಹೋದರು. ಸ್ವಲ್ಪ ಗಾಡಿ ಕೆಲಸ ಇದೆ ಅಂತ ಹೇಳ್ಬಿಟ್ಟು ಅವರು ಮತ್ತೆ ಬೆಳಗ್ಗೆ ಬರ್ತಾರೆ. ಆ್ಯಂಡ್ ನಮ್ಮ ಪಾಪು, ನಮ್ಮ ವಿದುಷಿ ಇವ್ರ ಮನೆಗೆ ಬಂದರೆ ಸಾಕು, ಎಲ್ರಿಗೂ ಒಂಥರ ಖುಷಿ. ಇವಳಂದರೆ ತುಂಬಾ ಆಸೆ ಪಡ್ತಾರೆ. ಸೊ ಅವ್ರ ಜೊತೆ ಎಲ್ಲ ಚೆನ್ನಾಗಿ ಆಡ್ಕೊಂಡು ಇದ್ಲು. ಇಲ್ಲಿ ಇದ್ದರೆ ಅವ್ರ ದೊಡ್ಡಪ್ಪ ಇದ್ದರೆ ಅವ್ರ ಅಪ್ಪಾಜಿನೇನು ನೆನೆಸೋದೇ ಇಲ್ಲ, ಹಾಗೆ ಆಟ ಆಡ್ಕೊಂಡು ಚೆನ್ನಾಗಿರ್ತಾಳೆ. ಆ್ಯಂಡ್ ತುಂಬಾ ಅಡ್ಜಸ್ಟ್ ಆಗಿಬಿಟ್ಟಿದ್ದಾಳೆ ಇವರಿಗೆ. ಆ್ಯಂಡ್ ಎಲ್ರದ್ದು ಊಟ ಕೂಡ ಆಯಿತು. ಹಾಗೆ ಹಾಗೆ ಒಂದು ಕ್ಲಿಪ್ಪಿಂಗ್ ತಗೊಂಡೆ. ಆ್ಯಂಡ್ ನಾಳೆ ಹಬ್ಬದ ಲಾಗ್ ಆಗಿರುತ್ತೆ, ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಕೊನೆವರೆಗೂ ವಿಡಿಯೋ ನೋಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ನೆಕ್ಸ್ಟ್ ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ bye, take care, lots of love, thanks for watching.
ಹಾಂ, ಹಂಗೆ. ಹಾಂ,
ಚಿಕ್ಕ ಚಿಕ್ಕ ಚಿಕ್ಕ
ಹೆಂಗೆ?
ತಿರುಗಿಸ್ಬೇಕೇನ? ಪೋ ಇನ್ನೊಂದ್ಸಲ ಹೆಂಗ ಅನ್ನೋದು?
ಹಾಂ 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 ಹಾಂ, ಪೆನ್ನ ಪೆನ್ನ.
ತೆಗೆ ತೆಗೆ. ಎಲ್ಲ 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 ಎಲ್ಲ
ಹ್ಞೂ, ಇನ್ನು ಸರ್, ಇನ್ನು ಸರ್.
ರಜೆ ಕೊಡ್ತೀನಿ.
ಓ, ಹ್ಞೂ ಹ್ಞೂ ಹ್ಞೂ.
ತೆಗೆ. ಎಂತ ಮಾಡ್ತೀಯ?